ಅದರಲ್ಲೂ ಹಲವು ಪ್ರಶಸ್ತಿಯನ್ನು ಬಾಚ್ಕೊಳ್ತಾ ಇದೆ. ಸೊ ವಿಶೇಷವಾಗಿ ಈಗ ಮುಂಬೈಯಲ್ಲೂ ಕೂಡ ಅಷ್ಟೇ ವಿಶೇಷವಾಗಿ ಒಂದು ಪ್ರಶಸ್ತಿ ದಾದಾ ಸಾಹೇಬ್ ಫಾಲ್ಕೆ, ಇದ್ರ ಬಗ್ಗೆ ಹೇಳೋದು.
ಫಾಲ್ಕೆ ಇಂಟರ್ನ್ಯಾಷನಲ್ ಫೆಸ್ಟ್, ಅದು ಫೆಸ್ಟಿವಲ್ ಬೇಸ್ಡ್ ಒಂದು ಪ್ರಶಸ್ತಿ ಆ್ಯಂಡ್ ಅದು ಹಿಂದಿ ಸಿನಿಮಾದಲ್ಲಿ ಕೊಟ್ಟಿರುವಂಥ ಅವಾರ್ಡ್ ಇದು. ಸೊ ಕನ್ನಡ ಸಿನಿಮಾಗಲ್ಲ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಅನಿಸ್ತು. ಲಾಸ್ಟ್ ಟೈಮ್ ಹಿಂದಿ ರಿಲೀಸ್ ಟೈಮಲ್ಲಿ ಪ್ರಮೋಷನ್ಗೆ ಹೋಗಿದ್ದೆ ನಾನು. ಸೊ ಈ ಸಲ ಇದೊಂದು ಪ್ರಶಸ್ತಿ ಕರೆದು and specially Hombale films and Vijay Kiragandur ಅವರು, ನನ್ನ ಇಡೀ ಪ್ರೊಡಕ್ಷನ್ ಟೀಮ್ ಆ್ಯಂಡ್ ಕಾಂತಾರ ತಂಡ, ಟೆಕ್ನಿಕಲ್ ಟೀಮ್ ಆ್ಯಂಡ್ ಆ್ಯಕ್ಟರ್ಗಳಾಗ್ಬೋದು, ಪ್ರತಿಯೊಬ್ಬರು ಎಲ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಎಲ್ಲರ ಒಂದು ಎಫರ್ಟಿಂದಾಗಿ ಈ ಸಿನಿಮಾ ಇಲ್ಲಿವರೆಗೆ ತಲುಪಿದ್ದಿತ್ತು. ಸೊ ಅದಲ್ಲದೆ ನಿನ್ನೆನೂ ಕೂಡ ನನ್ನ ಸೋಷಿಯಲ್ ಮೀಡಿಯಲ್ಲಿ ನಾನು ಹೇಳ್ಕೊಂಡಿದ್ದೆ ಕೂಡ, ಅಂದರೆ ಈ ಪ್ರಶಸ್ತಿಯನ್ನು ದೈವನರ್ತಕರು, ಅವ್ರ ಕುಟುಂಬ, ಅಪ್ಪು ಸರ್ ಆ್ಯಂಡ್ ನಿನ್ನೆ ನಮ್ಮನ್ನೆಲ್ಲ ಆಗಲಿರುವಂಥ ಭಗವಾನ್ ಸರ್ಗೆ ಆ್ಯಂಡ್ ಇಡೀ ಕನ್ನಡ ಪ್ರೇಕ್ಷಕರು, ಯಾಕಂದರೆ ಅವ್ರು ಇಲ್ಲ ಅಂದಿದ್ರೆ ಈ ಸಿನಿಮಾ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ತಾನೆ ಇರಲಿಲ್ಲ, ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. So thank you so much ಎಲ್ರಿಗೂ ಈ ಥರದ ಸಪೋರ್ಟ್ ಮಾಡಿ.
ಒಂದು ವಿಚಾರ, ಕಾಂತಾರ 2 ವರ್ಕ್ ಸ್ಟಾರ್ಟ್ ಆಗಿದೆ ಮತ್ತು ರಜನಿಕಾಂತ್ ಅವರು ಅಪ್ರೋಚ್ ಮಾಡಿದ್ದಾರೆ ಅನ್ನೋ.
ಅದೆಲ್ಲ ಹಿಂಗೆ ನಿಮ್ಮ ಯೂಟ್ಯೂಬರ್ಸ್ಗಳು ಸುಮ್ಮನೆ ನ್ಯೂಸ್ ಮಾಡ್ತಿರೋದು, ಅದನ್ನ ಬಿಟ್ಟರೆ ಅದನ್ನ ಏನೇ ಇದ್ರೂ ಅಫಿಷಿಯಲಿ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಅನೌನ್ಸ್ ಮಾಡಿದೆ.
ಮೊನ್ನೆ ಹೇಳಿದ್ರಲ್ಲ, ಕತ್ಲೆ ಕತ್ಲೆ ಕತ್ಲೆ.
ಅದು ಅದೇ ಖಂಡಿತವಾಗ್ಲೂ ಹಂಗೇನೆ. ಸೊ
ಸರ್, ಒಬ್ಬ ಕಲಾವಿದರಿಗೆ ಪ್ರಶಸ್ತಿಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಒಬ್ಬ ಕಲಾವಿದನ ಯಾವ ತರ ಮೋಟಿವೇಟ್ ಮಾಡುತ್ತೆ, ಯಾವ ತರ ಜವಾಬ್ದಾರಿಗಳನ್ನ ಜಾಸ್ತಿ ಮಾಡುತ್ತೆ?
ಖಂಡಿತವಾಗ್ಲೂ ಜವಾಬ್ದಾರಿ ಜಾಸ್ತಿ ಮಾಡುತ್ತೆ. ಇನ್ನೂ ಹೆಚ್ಚೆಚ್ಚು ಒಳ್ಳೆ ಕೆಲಸಗಳು ಮಾಡಬೇಕು, ಒಳ್ಳೊಳ್ಳೆ ಕತೆಗಳನ್ನು ಜನರ ಮುಂದೆ ತರಬೇಕು ಅನ್ನುವಂಥ ಪ್ರಯತ್ನ ಇರುತ್ತೆ. ಮಾಡೋ ಕೆಲಸದಲ್ಲಿ ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡೋದಕ್ಕೆ ಪ್ರತಿ ಪ್ರಶಸ್ತಿಗಳು ಅವನನ್ನು ಪುಷ್ ಮಾಡ್ತಾನೆ ಹೋಗುತ್ತೆ.
ಸರ್, ಪ್ರತಿ ಸಂದರ್ಭದಲ್ಲೂ ಕೂಡ ಕನ್ನಡ ಸಿನಿಮಾಗಳ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಅಲ್ಲಿ ಪ್ರಶಸ್ತಿ ತಗೊಂಡಂತ ಸಂದರ್ಭದಲ್ಲಿ ಬೇರೆ ಬೇರೆಯವರು ನಿಮ್ಗೆ ಮಾತನಾಡುವಂತ ವಿಷಯಗಳನ್ನ, ಅಭಿಪ್ರಾಯಗಳನ್ನ.
ಅಂದರೆ ಕನ್ನಡ ಸಿನಿಮಾದ ಬಗ್ಗೆ ಒಂದು ಬೇರೆ ವಿಶೇಷವಾದಂಥ ಒಂದು ಗೌರವ ಬರ್ತಾ ಇದೆ. ಆ್ಯಂಡ್ ಮೊದಲು ಕೂಡ ಇತ್ತು, ಇಲ್ಲ ಅಂತಲ್ಲ. ಈಗ ಮತ್ತೆ ಪುನಃ ಅದೊಂದು ಅಂದ ಸಂದರ್ಭ ಕ್ರಿಯೇಟ್ ಆಗ್ತಾರೆ ಅಂತ. ಸೊ ಹಾಗಾಗಿ ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಳ್ತಾರೆ. ನಮ್ಮ ಇಂಡಸ್ಟ್ರಿ ಬಗ್ಗೆ ಹಿಂದೆ ಮಾಡಿದಂಥ ಲೆಜೆಂಡರಿ ಆ್ಯಕ್ಟರ್ಗಳ ಬಗ್ಗೆನೂ ಕೂಡ ತುಂಬ ಅರಿವಿದೆ, ಅದ್ರ ಬಗ್ಗೆನೂ ಕೂಡ ಮಾತಾಡ್ತಾರೆ. ಅದೆಲ್ಲ ಕೇಳೋದಕ್ಕೆ ತುಂಬ ಖುಷಿ ಆಗುತ್ತೆ.
ಅಂದ್ರೆ ನೀವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಮಾರ್ಕ್ ಮಾಡಿದ್ರಿ, ಒಳ್ಳೆ ಪ್ರಶಸ್ತಿಗಳು ತಗೊಂಡಾಗ. ಈ ಕಾಂತಾರ ಶುರು ಮಾಡ್ತಾ ಇದೆ, ಒಂದೊಂದೇ ಪ್ರಶಸ್ತಿಗಳು ಮಾಡ್ತಿದ್ರೆ.
ಅದು ನಮ್ಮ ಪ್ಲಾನ್ ಅಂತೂ ಅಲ್ಲ. ಸೊ ಸಿನಿಮಾನ ರೆಕಗ್ನೈಸ್ ಮಾಡ್ತಿದ್ದಾರೆ, ನಮ್ಮ ಕೆಲಸನ ರೆಕಗ್ನೈಸ್ ಮಾಡ್ತಿದ್ದಾರೆ ಅಂತಂದಾಗ ಒಂದು ಖುಷಿ ಆಗುತ್ತೆ.
ಆಮೇಲೆ ನೀವು ಕತೆ ಬರೆಯಕ್ಕೆ ಕುತ್ಕೊಂಡಿದೆ ಅಂತ ಹೇಳಿದ್ರಿ ಮೊನ್ನೆ ನಾವು ಸಂವಾದದಲ್ಲಿ ಮಾತಾಡ್ಕೊಂಡು. ನ್ಯೂಸ್ ಹೆಂಗ್ ಮಾಡ್ಕೊಂಡು ಪ್ಲಾನ್ ಮಾಡ್ತಿದ್ರಿ ಪಾರ್ಟ್ 2 ಏನ್ ನಡೀತಿದೆ?
ಏನಾಗಿದೆ, ಏನ್ ನಡೀತಿದೆ?
ಅದೆಲ್ಲ ಮತ್ತೆ ಅಪ್ಡೇಟ್ ಮಾಡೋಣ. ಇದೀಗ ಅದೇ ಇಲ್ಲಿ ಮುಗೀತು ಅನ್ಸುತ್ತೆ. ಇನ್ನೀಗ ಫೋನ್ ಆಫ್ ಮಾಡಿದ್ರೆ
ಅಲ್ಲ, ಅದೇ ರಿಷಬ್ ಅವ್ರು ಮಾರ್ಚ್ ಎಂಡಿಂದ ಫೋನ್ ಆಫ್ ಮಾಡ್ತಾರೆ, ಯಾರಿಗೂ ಸಿಗಲ್ಲ ಅನ್ನೋಂಥದ್ದು.
ಇನ್ನೇನ್ ಮಾಡೋದು ಅಂದ್ರೆ ಇದೇ ಆಗ್ಬಿಡುತ್ತಲ್ಲ, ಇಲ್ಲ ಅಂದ್ರೆ ಕೆಲಸ ಮಾಡೋಕ್ಕಾಗಲ್ಲ.
ಎಷ್ಟು
ಮತ್ತೊಂದು ನಾವು ಕೇಳ್ತಿದ್ವಿ ಅಂದ್ರೆ ನಿಮ್ಗೆ ಕೆಲಸ ಮಾಡಕ್ ಟೈಮೇ ಸಿಗ್ತಿಲ್ಲ ಅನ್ನೋದು. ಅಂದ್ರೆ ಕಾಂತಾರ 2 ಕೆಲಸ ಮಾಡಕ್ ಟೈಮ್ ಸಿಗ್ತಾ ಇಲ್ಲ, ಅಲ್ಲಿ ಇಲ್ಲಿ ಕರೀತಾರೆ, ಅಲ್ಲಿ ಹೋಗ್ಲೇಬೇಕು, ಅಟೆಂಡ್ ಮಾಡ್ಲೇಬೇಕು, ಪ್ರೋಗ್ರಾಮ್ಸ್ ಹೋಗ್ಬೇಕು ಅಂತ.
ಮುಗೀತು ಆ ಕಾರ್ಯಕ್ರಮ ಮುಗೀತು. ಸೊ ಈಗ ಕಂಪ್ಲೀಟ್ ಸ್ಟಾರ್ಟ್ ಮ್ಯೂಸಿಕ್ ಅಂದಂಗೆ.
ಪ್ರೋಗ್ರಾಮೇ ಲಾಸ್ಟ್.
ಆಮೇಲೆ ಇನ್ನೊಂದು ನೀವು ಪ್ರಶಸ್ತಿ ಪಡೆಯಕ್ಕೆ ಹೋದಾಗಲೂ ಕೂಡ ಈ ಹೋಗ್ತಾನೆ. ಅಲ್ಲಿ ಅವ್ರು ಹೇಗೆ ಏನ್ ಹೇಳಿದ್ರು ಸರ್?
ಟ್ರೆಡಿಷನಲ್.
ಅದು ಕಂಫರ್ಟಬಲ್ ಅಷ್ಟೇ, ಅದ್ರಲ್ಲಿ ಏನು ವಿಶೇಷತೆ ಏನಿಲ್ಲ.
ಅಲ್ಲಿ ಅವ್ರು ಏನ್ ಹೇಳಿದ್ರು ಆ ಟ್ರೆಡಿಷನ್ ಬಗ್ಗೆ ಏನ್ ಹೇಳಿದ್ರು?
ಅವ್ರಿಗೊಂಥರ ಚೆನ್ನಾಗಿ ಅನಿಸ್ತಿದೆ, ಪ್ರತಿಯೊಬ್ಬರಿಗೂ ಅದ್ರ ಬಗ್ಗೆ ರೆಕಗ್ನೈಸ್ ಮಾಡ್ತಾರೆ, ಮಾತಾಡ್ತಾರೆ. ನಮ್ಗೆ ಒಂಥರ ಖುಷಿ, ಓಕೆ ನಮ್ಮೂರು ಶೈಲಲ್ಲೇ ಹೋಗ್ತಾ ಇದೀವಲ್ಲ ಅಂತ. Thank you, thank you so much, thank you ನಿಮ್ಮೆಲ್ಲರ ಸಪೋರ್ಟ್ಗೆ, thank you.